Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು three hundred rupees offer just twenty fourth July ವರೆಗೂ ಮಾತ್ರ ಇರುತ್ತೆ. After twenty fourth July so three hundred ರುಪೀಸ್ಗೆ readings ಇರೋದಿಲ್ಲ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದು ಲವ್ ನೋಟ್. ಸೊ ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನ ನೆನ್ಪ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ತೀರಾ, ಎಲ್ಲಾರ್ಗೂ ಕೂಡ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತೀರಾ ಅನ್ನೋದನ್ನ ಈ ತರ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ ಅಂತ ಹೇಳ್ತಾ, so let's begin. Okay guys, already ನಾನು ಲವ್ ನೋಟ್ಸ್ ನ ಓಪನ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಏಂಜಲ್ಸ್ ಗೈಡೆನ್ಸ್ ನ ನೋಡೋಣ. ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಕನೆಕ್ಷನ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. Okay, so card ಸಿಕ್ಕಿದೆ, ಮೂರು ಕಾರ್ಡ್ ಸಿಕ್ಕಿದೆ. Big happy changes, okay, success, ಅದರ ಜೊತೆಗೆ ಇಂಪ್ರೂವಿಂಗ್ ಹೆಲ್ತ್. ಸೊ ಮೂರು ಏಂಜಲ್ಸ್ ಗೈಡೆನ್ಸ್ ಸಿಕ್ಕಿದೆ. Okay guys, so first of all ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. Then we can go for angels guidance. Okay, so first message, I am proud of you my love ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ವಿಚಾರವಾಗಿ, ನಿಮ್ಮ ಪ್ರೀತಿಯ ವಿಚಾರವಾಗಿ, ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ಅಚೀವ್ಮೆಂಟ್ಸ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಬಿಹೇವಿಯರ್, ನಿಮ್ಮ ಕ್ಯಾರೆಕ್ಟರ್ ಪ್ರತಿಯೊಂದಕ್ಕೂ ಇವರು ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳ್ಕೊಳ್ಳೋದಿಕ್ಕೆ ನಿಮ್ಮ ಪಾರ್ಟ್ನರ್ಗೆ ತುಂಬಾನೇ ಪ್ರೌಡ್ ಫೀಲ್ ಆಗ್ತಾ ಇದೆ. ಯಾಕಂತ ಅಂದ್ರೆ ನೀವು ಪ್ರತಿಯೊಂದ್ರಲ್ಲೂ ಅವರ ಜೀವನದಲ್ಲಿ ಇದ್ದೀರಾ, ಕಷ್ಟ ಸುಖಕ್ಕೆ ನೀವು ಆಗಿದ್ದೀರಾ, ಪ್ರತಿಯೊಂದ್ರಲ್ಲೂ ನಿಮ್ಮ ಪಾರ್ಟ್ನರ್ಗೆ ನೀವು ಹೆಲ್ಪ್ ಮಾಡಿದಿರಾ, ಸಪೋರ್ಟಿವ್ ಆಗಿದ್ದೀರಾ. And in the same time ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಪ್ರೀತಿಸ್ತಾ ಇದ್ದಾರೆ. ಅಂಡ್ ನೀವು ಅವರ ಲೈಫ್ ಅಲ್ಲಿ ತುಂಬಾನೇ ಆ ಒಂದು ಪ್ರತಿಯೊಂದಕ್ಕೂ ನಿಮ್ಮ ವ್ಯಕ್ತಿಗೆ ಅವರ ಜೊತೆಲಿ ಹೆಜ್ಜೆ ಹೆಜ್ಜೆ ಆಗ್ತಾ ಇದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ತರ ಕ್ಯಾರೆಕ್ಟರ್, ಬಿಹೇವಿಯರ್, ನಡವಳಿಕೆ ಯಾವ್ದೂ ಕೂಡ ನಿಮ್ಮಲ್ಲಿ ಚೇಂಜಸ್ ಆಗಿಲ್ಲ. ಸೊ ಚೇಂಜ್ ಆಗದೆ ಇರುವಂತ ಪಾರ್ಟ್ನರ್ ಅಂಡ್ ಒಳ್ಳೆ ಸಪೋರ್ಟಿವ್ ಪಾರ್ಟ್ನರ್ ನನ್ಗೆ ಸಿಕ್ಕಿದ್ದಾರೆ ಅಂತ ಹೇಳಿ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. And in the same time ನೀವು ಮಾಡ್ತಿರುವಂತಹ ಲೈಫ್ ಅಲ್ಲಿ ಒಳ್ಳೆ ಪಾತಲ್ಲಿ ಇರುವಂತಹ ಕೆಲಸಗಳಾಗಿರ್ಬಹುದು, ಅಥವಾ ಈ ಒಂದು ವ್ಯಕ್ತಿಗೆ ನೀವು ಏನ್ ಲೈಫ್ ನ ಲೀಡ್ ಮಾಡ್ತಾ ಇದ್ರ, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಅಚೀವ್ಮೆಂಟ್ಸ್ ಎಲ್ಲಾನು ನೋಡಕ್ ಹೋದ್ರೆ ಇದೆಲ್ಲಾನು ತುಂಬಾನೇ ಹೆಮ್ಮೆ ಪಡ್ತಾರೆ ನಿಮ್ಮ partner. So they are very proud of you. Okay, so second message, I want to talk, please unblock me ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿನ ನೀವೇನಾದ್ರೂ ಬ್ಲಾಕ್ ಮಾಡಿದಿರಾ ಅಂತ ಅಂದ್ರೆ ಅವರು ನಿಮ್ಮನ್ನ ಕೇಳ್ಕೊತಾ ಇದಾರೆ, ನನ್ನ ಅನ್ಬ್ಲಾಕ್ ಮಾಡಿ ಪ್ಲೀಸ್ ಅಂತ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ, ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ, ಲೈಕ್ ಏನೋ ನಾನು ನನ್ನ ವ್ಯಕ್ತಿ ಹತ್ರ ಮಾತಾಡ್ಬೇಕು ಅಂಡ್ ಅವ್ರ ಜೊತೆಗೆ ನಾನು ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಆ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡದೆ ಇರೋದಿಕ್ ಆಗ್ತಾ ಇಲ್ಲ, ಯಾಕಂತಂದ್ರೆ they are missing your voice, they are missing you and definitely ನಿಮ್ಮ ನಿಮ್ಮ ಮಧ್ಯ ಇರುವಂತ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನ ಸರಿಪಡಿಸ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ ನ ಕಂಟಿನ್ಯೂ ಮಾಡ್ಬೇಕು ಅಂತ ಇದ್ದಾರೆ. ಸೊ ಅವ್ರನ್ನೇನಾದ್ರೂ ನೀವು ಬ್ಲಾಕ್ ಮಾಡಿದೀರಾ ಅಂತ ಅಂದ್ರೆ ಅನ್ಬ್ಲಾಕ್ ಮಾಡಿದ ತಕ್ಷಣ this person will contact you and definitely ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಇದ್ದಾರೆ. Okay, so sec next question, sorry <laughs> next message. Okay, you are so sweet baby ಅಂತ ಕಳಿಸಿದ್ದಾರೆ. ಸೊ ನೀವು ತುಂಬಾನೇ ಸ್ವೀಟ್ ಆಗಿ ಮಾತಾಡ್ತೀರಾ ಅಂಡ್ ಪ್ರತಿಯೊಂದ್ರಲ್ಲೂ ನೀವು ಸ್ವೀಟ್ ಆಗಿ ಏನು ಇರೋದಿಲ್ಲ. ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್, ನೀವು ತುಂಬಾನೇ ಇನ್ನೋಸೆಂಟ್, ಸ್ವೀಟ್, ಕೈಂಡ್ ಅಂಡ್ ತುಂಬಾನೇ ಸಿಂಪ್ಲಿಸಿಟಿ ಆಗಿದ್ದೀರಾ. ಅಂಡ್ ಯಾವಾಗ್ಲೂ ಕೂಡ ನೀವು ಅವ್ರ ಲೈಫ್ ಅಲ್ಲಿ you are been there. So ಇದನ್ನೆಲ್ಲ ನೋಡಿದಾಗ ಅವ್ರಿಗನ್ಸುತ್ತೆ ನನ್ನ ವ್ಯಕ್ತಿ ಎಷ್ಟು ಸ್ವೀಟ್ ಆಗಿದ್ದಾರೆ, ಎಷ್ಟು ಇನ್ನೋಸೆಂಟ್, ಎಷ್ಟು ಕೈಂಡ್ ಅಂಡ್ ಯಾವಾಗ್ಲೂ ಕೂಡ ವೆರಿ ಪಾಲಿಶ್ಡ್ ವರ್ಡ್ಸ್ ನ ಬಳಸಳ ಲೈಕ್ ಏನೋ ಯಾವಾಗ್ಲೂ ಪಾಲಿಶ್ಡ್ ಆಗಿ ಮಾತಾಡದೆ ಈ ಒಂದ್ ವ್ಯಕ್ತಿ ಎಲ್ಲಿ ಕಠೋರವಾಗಿ ಮಾತಾಡ್ಬೇಕು, ಎಲ್ಲಿ ಸೀರಿಯಸ್ ಆಗಿರ್ಬೇಕು ಅಲ್ಲಿ ಇರ್ತಾರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. Okay, so next, never forget how much I love you ಅಂತ ಬರ್ತಾ ಇದೆ. ಸೊ ಹೇಳ್ತಿದ್ದಾರೆ ಲೈಕ್ you know yeah so ಹೇಳ್ತಿದ್ದಾರೆ, ಸೊ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ ಅನ್ನೋದನ್ನ ನೀನು ಯಾವತ್ತಿಗೂ ಮರಿಬೇಡ ಅಂತ ಹೇಳ್ತಿದ್ದಾರೆ. ಸೊ ಅಂದ್ರೆ ನೀವು ತುಂಬಾ ಸತಿ ಯಾವಾಗ್ಲೂ ಬ್ಯುಸಿ ಆಗಿರ್ತೀರ, ನಿಮ್ಮ ಕರಿಯರ್ ಅಲ್ಲಿ ಆಗಿರ್ಬೋದು, ನೀವು ಯಾವಾಗ್ಲೂ you been very busy and in the same time ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ ಇವ್ರು ಯಾವಾಗ್ಲೂ ಕೂಡ ಬ್ಯುಸಿ ಆಗಿರ್ತಾರೆ, ಯಾವಾಗ್ಲೂ ಇವರು ನನಗೋಸ್ಕರ ಟೈಮ್ ಮಾಡ್ಕೋತಾರಿಲ್ಲ ಅಂತಲ್ಲ, ಬಟ್ ಇವ್ರು ಏನಾದ್ರು ನನ್ನ ಮರ್ತ್ ಬಿಡ್ತಾರ, ನನ್ ಪ್ರೀತಿನ ಮರ್ತ್ ಬಿಡ್ತಾರ, ನಾನು ಅವ್ರನ್ನ ಎಷ್ಟು ಇಷ್ಟಪಡ್ತೀನಿ ಅನ್ನೋದನ್ನ ಮರ್ತ್ ಬಿಡ್ತಾರ, ಸೊ ಇವ್ರೇನಾದ್ರೂ ಮರೆಯುವಂತವ್ರ ಅನ್ನೋದೆಲ್ಲ ನಿಮ್ಗೆ ಕೆಲವೊಂದ್ಸತಿ ಚೆಕ್ ಮಾಡೋದಿಕ್ಕೆ never forget how much I love you ಅಂತ ಹೇಳ್ತಿದ್ದಾರೆ. ಸೊ ಯಾ, ಈ ಒಂದು ವ್ಯಕ್ತಿ ಮರಿಬೇಡಿ, ನಮ್ಮನ್ನ ನೆನಪಲ್ಲಿ ಇಟ್ಕೊಳ್ಳಿ ಅಂಡ್ ಡೆಫಿನೆಟ್ಲಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದು ಅವರು ನಿಮ್ಗೆ ಹೇಳ್ತಿದ್ದಾರೆ. ಅಂಡ್ ಇವರು ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ, ತುಂಬಾ ತುಂಬಾ ಕೇರ್ ಮಾಡ್ತಾರೆ. ನಿಮ್ಮ ಇಬ್ಬರ ಮಧ್ಯ ಎಮೋಷನಲ್ ಅಂಡ್ ಫಿಸಿಕಲ್ ಬಾಂಡಿಂಗ್ ಎರಡೂ ಕೂಡ ಇದೆ. ಓಕೆ, ಇದನ್ನ ಅವರು ಹೇಳ್ತಿದ್ದಾರೆ. Okay, so next, You are my king and queen ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಲ್ರೆಡಿ ಒಂದು ರಾಜನ್ ತರ ನೋಡ್ತಿದ್ದಾರೆ, ರಾಣಿ ತರ ನಿಮ್ಮನ್ನ ನೋಡ್ತಿದ್ದಾರೆ. ಅಂಡ್ ನಿಮ್ಮನ್ನ ಅವರು ಅದೇ ರೀತಿನೇ ಸ್ವೀಕಾರ ಮಾಡಿದ್ದಾರೆ. You are my king, you are my queen, ನೀನೇ ನನ್ನ ರಾಜ, ನೀನೇ ನನ್ನ ರಾಣಿ, ಅಂಡ್ ನನ್ನ ಜೀವನ, ನನ್ನ ಜೀವ, ನನ್ನ ಲೈಫ್ ಪಾರ್ಟ್ನರ್, ನನ್ನ ಜೀವನದ ಸಂಗಾತಿ, ನೀನೇ ನನ್ನ ಜೀವ, ಎಲ್ಲಾನು ನೀವೇ ಅವರ ಲೈಫಲ್ಲಿ ಆಗಿದ್ದೀರಾ. ಅದನ್ನ ಅವರು ನಿಮಗೆ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. Okay okay sorry for hurting you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ನೀವೇನಾದ್ರೂ ಲೈಕ್ ನೋ ನಿಮಗೆ ಏನಾದ್ರೂ ಈ ಒಂದ್ ವ್ಯಕ್ತಿ ಹರ್ಟ್ ಮಾಡಿದ್ರೆ, ಪೇನ್ ಮಾಡಿದ್ರೆ, ಬೇಜಾರ್ ಮಾಡಿದ್ರೆ, ಅಯ್ಯೋ ಅನ್ಸಿದ್ರೆ ಅದೆಲ್ಲದಕ್ಕೂ ಸಾರಿ ಅಂತ ಕೇಳ್ತಿದ್ದಾರೆ. ಸೊ ಅವ್ರಿಗೆ ಅರ್ಥ ಆಗ್ತಾ ಇದೆ, ನನ್ನ ವ್ಯಕ್ತಿಗೆ ನನ್ನ ಕಡೆಯಿಂದ ತುಂಬಾನೇ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ, ಅವರ ಮನ್ಸಿಗೆ ತುಂಬಾನೇ ನೋವಾಗ್ತಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. And in the same time this person is trying to tell you sorry ಅಂತ ಕೇಳ್ಬೇಕು ಅಂತ ಇದ್ದಾರೆ. ಬಟ್ ಅದಕ್ಕೆ ಅವ್ರಿಗೆ ಹೇಗ್ ಸಾರಿ ಕೇಳೋದು ಅನ್ನೋದಕ್ಕೆ ಅವ್ರಿಗೆ ಗೊತ್ತಾಗ್ತಿಲ್ಲ, because of ಈಗೋ. ಸೊ ಈ ಒಂದು ವ್ಯಕ್ತಿ ಪ್ರೀತಿ ಅಷ್ಟಿದೆಯೋ ಅಷ್ಟೇ ಈಗೋ ಕೂಡ ಇದೆ. ಅಂಡ್ ಅಪಾಲಜಿ ಮುಂದೆ ಬರುವಂತ ದಿನಗಳಲ್ಲಿ ಮಾಡ್ತಾರೆ, ನಿಮಗೆ ಪೇನ್ ಮಾಡಿರೋದಕ್ಕೆ, ಹರ್ಟ್ ಮಾಡಿರೋದಕ್ಕೆ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, I can't live without you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಎಲ್ಲೇ ಹೋದ್ರು, ಹೇಗೆ ಇದ್ರು ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ಇರೋದಿಕ್ಕಾಗಲ್ಲ. So this person cannot live without you. ನೀನ್ ಇಲ್ದೆ, ನಿನ್ನ ಪ್ರೀತಿ ಇಲ್ದೆ ನನ್ನ ಜೀವನದಲ್ಲಿ ನಾನು ಬದುಕಕ್ಕೆ ಆಗೋದಿಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಯಾಕಂತಂದ್ರೆ this person is very much dependent on you and ತುಂಬಾನೇ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅಂಡ್ ನೀವು ಅವ್ರನ್ನ ಅಷ್ಟೇ ಪ್ರೀತಿಸ್ತಾ ಇದ್ದೀರಾ. ಇದೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಇವ್ರನ್ನ ಬಿಟ್ಟು ನನ್ನ ಕೈಲಿ ಇರೋದಿಕ್ ಆಗೋದಿಲ್ಲ ಅನ್ನೋ ರೀತಿನಲ್ಲಿ ಆ ಘಟ್ಟಕ್ಕೆ ತಲುಪಿದ್ದಾರೆ, ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, take care of yourself ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಡೆಫಿನೆಟ್ಲಿ ಲೈಕ್ ಏನೋ ತುಂಬಾ ಕೇರ್ ಮಾಡ್ತಿದ್ದಾರೆ. ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ಖುಷಿಯಾಗಿ ಇವ್ರು ನನ್ನ ಜೊತೆಗಿರ್ಬೇಕು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ. ಸೊ ಇವ್ರೆಲ್ಲಾದ್ರೂ ದೂರ ಇದ್ದಾರೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ ಅಂತಂದ್ರೆ ಹೇಳ್ತಿದ್ದಾರೆ, ನಿನ್ನನ್ನ ನೀನ್ ಚೆನ್ನಾಗಿ ನೋಡ್ಕೋ, ನೀನು ಸರಿಯಾಗಿ ಊಟ ಮಾಡು, ಸರಿಯಾಗಿ ನಿದ್ದೆ ಮಾಡು, ತುಂಬಾ ಓವರ್ ಥಿಂಕ್ ಮಾಡಕ್ ಹೋಗ್ಬೇಡ, ಆರೋಗ್ಯದ ಕಡೆ ಗಮನ ಕೊಡು ಅಂತ ಹೇಳಿ ಟೇಕ್ ಕೇರ್ ಮಾಡು ನಿನ್ನನ್ನ ನೀನು ಅಂತ ಹೇಳ್ತಾ ಇದ್ದಾರೆ. Okay, so you make me smile ಅಂತ ಬರ್ತಾ ಇದೆ. ಇದರಲ್ಲಿ ಕಾಣಿಸುತ್ತಾ? I don't feel it's, but you make me smile ಅಂತ ಈ ಒಂದು ಪೇಪರ್ ಅಲ್ಲಿ ಬರ್ದಿದೆ, ಬಟ್ ಅದು ಕಾಣಿಸ್ತಾ ಇಲ್ಲ. I am really sorry. So yes, you make me smile ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ನೀವು ಅವ್ರಿಗೆ ಖುಷಿ ಕೊಟ್ಟಿದ್ದೀರಾ, ಸಂತೋಷ ಕೊಟ್ಟಿದ್ದೀರಾ, ಅದಕ್ಕೆ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಸೊ ಯಾವಾಗ್ಲೂ ಕೂಡ ನೀವು ಅವ್ರ ಲೈಫ್ ಅಲ್ಲಿ ಒಂದು ಬೆಳಕಾಗಿದ್ದೀರಾ. ಸೊ ಆ ಬೆಳಕು ಇರೋದಕ್ಕೆ ಇವತ್ತು ಅವ್ರು ಸಂತೋಷವಾಗಿರೋದು ಅನ್ನೋದನ್ನ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ಲಾಸ್ಟ್ ಮೆಸೇಜ್, There is so much I want to say to you. ತುಂಬಾ ವಿಚಾರಗಳಿದೆ ನಿನ್ನ ಹತ್ರ ಎಲ್ಲಾನು ಹೇಳ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಸೊ ಅಂದ್ರೆ ಅವ್ರು ಏನ್ ಹೇಳ್ಬೇಕು ಅಂತ ಬಯಸ್ತಿದ್ದಾರೆ ಅಂತ ಅಂದ್ರೆ ಅವರ ಫೀಲಿಂಗ್ಸ್ ಆಗಿರ್ಬೋದು, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ನಾನು ಏನ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದನ್ನು ಕೂಡ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಇದ್ದಾರೆ. ಅಂಡ್ ಡೆಫಿನೆಟ್ಲಿ ತುಂಬಾ ವಿಚಾರಗಳು ಇದೆ ನನ್ನ ಜೀವನದಲ್ಲಿ ಹೇಳೋದು ನಿನಗೆ, ಅದನ್ನೆಲ್ಲಾನು ಕೂಡ ನಾನು ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದಾಗಿತ್ತು ನಿಮ್ಮ ಮೆಸೇಜಸ್. ಇವಾಗ ಗೈಡೆನ್ಸ್ಗೆ ಬರೋದಾದ್ರೆ ಇಂಪ್ರೂವಿಂಗ್ ಹೆಲ್ತ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಆರೋಗ್ಯದ ಕಡೆ ಏರುಪೇರಾಗ್ತಾ ಇದೆ, ಪ್ರಾಬ್ಲಮ್ಸ್ ಆಗ್ತಾ ಇದೆ, ನೀವು ತುಂಬಾ ಹುಷಾರ್ ತಪ್ತಾ ಇದ್ದೀರಾ, ಸೊ ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಡಿಪ್ರೆಷನ್ ಅಲ್ಲಿ ಇದ್ದೀರಾ, ತುಂಬಾನೇ ನಿಮ್ಮ ಒಂದು ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ನಿಮ್ಮ ಹೆಲ್ತಿನ ಮೇಲೆ ಗಮನ ಕೊಡಿ. There is a lack of self love ಇರ್ಬೋದು, ಸೆಲ್ಫ್ ಗ್ರೋತ್ ಇರ್ಬೋದು, ನಿಮ್ಮನ್ನ ನೀವು ಕೇರ್ ಮಾಡ್ತಾ ಇಲ್ಲ, ನಿಮ್ಮನ್ನ ನೀವು ನೋಡ್ಕೋತಾ ಇಲ್ಲ, ಪ್ರತಿಯೊಂದಕ್ಕೂ ನೀವು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ನಿಮ್ಮ ಸ್ಕೆಡ್ಯೂಲ್ ನ ನೀವು ಚೇಂಜ್ ಮಾಡ್ಕೊಂಡು ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು ಮುಂದೆ ಬರುವಂತ ದಿನಗಳಲ್ಲಿ. It can lead to a serious problem also. But ಇವಾಗ ಏನಾದ್ರೂ ನಿಮ್ಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಆಲ್ರೆಡಿ ಬಳಲ್ತಾ ಇದ್ದೀರಾ ಅಂದ್ರೆ ಅದೆಲ್ಲಾನು ಕೂಡ ಸರಿ ಹೋಗುತ್ತೆ. Okay, and success. Okay, so ನಿಮ್ಮ ಲೈಫ್ ಅಲ್ಲಿ there is a huge success ಅಂತ ಹೇಳ್ಬೋದು. ಈ ಒಂದು ಕನೆಕ್ಷನ್ ನಲ್ಲಿ ನಿಮ್ಮ ವಿಚಾರವಾಗಿ, ನಿಮ್ಮ ಪಾರ್ಟ್ನರ್ ವಿಚಾರವಾಗಿ ಏಂಜಲ್ಸ್ ಹೇಳ್ತಿದ್ದಾರೆ, ನೀವೇನೆಲ್ಲ ಅನ್ಕೋತಾ ಇದ್ದೀರಾ ಈ ಒಂದು ಕನೆಕ್ಷನ್ ಅಲ್ಲಿ ನನಗೆ ಇದು ನಡಿಬೇಕು, ನಿಮ್ಮ ವಿಶಸ್ ಆಗಿರ್ಬೋದು, ಆ, ನನ್ಗೆ ಯಾವಾಗ ನನ್ನ ವಿಶಸ್ ನನ್ನ ಡಿಸೈರು ಫುಲ್ಫಿಲ್ ಆಗತ್ತೆ ಅಂತ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಸಕ್ಸಸ್ ಆಗತ್ತೆ. ಆ, ನೀವೇನೇ ಒಂದು ಬಯಸ್ತಾ ಇದ್ರು, marriage, reconciliation, no contact situation ಅಲ್ಲಿ ಇದ್ರೆ, ಅನ್ಬ್ಲಾಕ್ ಮಾಡಿದ್ರೆ, ಮಾಡಿಲ್ಲ ಅಂತ ಅಂದ್ರೆ everything gonna get to you ಅಂತ ಬರ್ತಾ ಇದೆ. ಸೊ ಆದಷ್ಟು ಬೇಗ ನೀವು ಮ್ಯಾರೇಜ್ ಆಗ್ತೀರಾ, ಆದಷ್ಟು ಬೇಗ ನಿಮ್ದೊಂದು ಫ್ಯಾಮಿಲಿ ಬೆಳೆಯುತ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸಕ್ಸಸ್ ಅಂದ್ರೆ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡಿದಿದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ಅದೆಲ್ಲಾ ಮ್ಯಾನಿಫೆಸ್ಟೇಷನ್ಸ್ ಫುಲ್ಫಿಲ್ ಆಗ್ತಾ ಇದೆ ಅನ್ನೋದಕ್ಕೆ ಏಂಜಲ್ ಸಾಕ್ಷಿ ಕೊಡ್ತಿದ್ದಾರೆ. ಸೊ ಸಕ್ಸಸ್ ಆಗತ್ತೆ ನಿಮ್ಮ ಕನೆಕ್ಷನ್ ಅಂತ. And be happy changes. So ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಂಬಂಧದಲ್ಲಿ there will be a definitely ಖುಷಿ, ಸಂತೋಷ, ರೊಮ್ಯಾನ್ಸ್, ಹ್ಯಾಪಿನೆಸ್ ಎಲ್ಲಾನು ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಇರುತ್ತೆ ಅನ್ನೋದು ಇಲ್ಲಿ ಹೇಳ್ತಿದ್ದಾರೆ. ಸೊ ತುಂಬಾ ದಿನಗಳ ಕಾಲ ನನ್ನ ವ್ಯಕ್ತಿ ಜೊತೆಗೆ ನಾನು ಮನಸ್ತಾಪ ಇದೆ, ಜಗಳ ನಡೀತಾ ಇದೆ, ಬೇಜಾರಿದೆ, ಯಾವಾಗ್ಲೂ ನಾವು ಕಿತ್ತಾಡ್ತಾ ಇರ್ತೀವಿ ಅಂತ ಏನೋ ಹೇಳಿ ಕಂಪ್ಲೇಂಟ್ ಮಾಡಿದೀರಾ, ಅದೆಲ್ಲಾನು ಕೂಡ ದೂರ ಆಗಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, God bless you guys.